ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಈ ಐದು ರಾಶಿಯವರಿಗೆ ಸದಾ ಲಕ್ಷ್ಮೀ ಕೃಪೆ ಇರುತ್ತೆ. ಇವರಿಗೆ ಯಾವುದೇ ಕಾರಣಕ್ಕೂ ಕೂಡ ಸಂಪತ್ತಿನ ಕೊರತೆ ಆಗಲ್ಲ. ನೋಡಿ ವೀಕ್ಷಕರೇ, ಲಕ್ಷ್ಮೀ ದೇವಿಯ ಆಶೀರ್ವಾದವಿಲ್ಲದೆ ಜೀವನದಲ್ಲಿ ಸಂತೋಷವಾಗಿರುವುದಕ್ಕೆ ಬಹಳ ಕಷ್ಟ. ಪ್ರತಿಯೊಬ್ಬರೂ ಕೂಡ ತಾಯಿ ಲಕ್ಷ್ಮೀ ದೇವಿಯ ಅನುಗ್ರಹ ಬೇಕು ಅಂತ ಹೇಳಿ ಪೂಜೆ ಮಾಡ್ತಾರೆ, ಆಕೆಯನ್ನು ಆರಾಧನೆ ಮಾಡ್ತಾರೆ, ಆಕೆಯ ಕೃಪೆಯನ್ನು ಬಯಸ್ತಾರೆ. ಆದರೆ ಕೆಲವು ರಾಶಿಯವರಿಗೆ ಲಕ್ಷ್ಮೀ ದೇವಿಯ ಕೃಪೆ ಯಾವಾಗಲೂ ಕೂಡ ಇರುತ್ತೆ, ಅಂದರೆ ಜೀವನದುದ್ದಕ್ಕೂ ಕೂಡ. ಹಾಗಾದರೆ ಜೀವನದುದ್ದಕ್ಕೂ ತಾಯಿ ಲಕ್ಷ್ಮಿಯ ಅನುಗ್ರಹ ಪಡೆಯುವಂತಹ ಆ ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ಮೊದಲ ರಾಶಿ ಮಿಥುನ ರಾಶಿ. ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಿಥುನ ರಾಶಿಯ ಜನರು ಅದೃಷ್ಟದಲ್ಲಿ ಶ್ರೀಮಂತರು. ಈ ರಾಶಿಯವರ ಮೇಲೆ ಲಕ್ಷ್ಮಿಯ ಕೃಪೆ ಸದಾ ಇರುತ್ತೆ. ಲಕ್ಷ್ಮೀ ದೇವಿಯು ಈ ರಾಶಿಯವರಿಗೆ ಯಾವುದೇ ಹಣದ ಸಮಸ್ಯೆಯನ್ನು ಎದುರಾಗೋದಕ್ಕೆ ಬಿಡಲ್ಲ. ಒಂದು ವೇಳೆ ಅವರಿಗೆ ಹಣದ ಸಮಸ್ಯೆ ಎದುರಾದರೂ ಕೂಡ ಅದಕ್ಕೆ ಒಂದು ಪರಿಹಾರವನ್ನು ಕೂಡ ಕೊಡ್ತಾಳೆ. ಇವರಿಗೆ ಸಂಪತ್ತಿನ ಕೊರತೆ ಆಗೋದಿಲ್ಲ, ಆರ್ಥಿಕ ಸ್ಥಿತಿ ಬಲವಾಗಿರುತ್ತೆ. ಅಲ್ಲದೆ ಮಿಥುನ ರಾಶಿಯವರು ಬಹಳ ಶ್ರಮಜೀವಿಗಳು. ತಮ್ಮ ಕಠಿಣ ಪರಿಶ್ರಮದಿಂದ ಪ್ರತಿ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಪಡೀತಾರೆ. ಸಮಾಜದಲ್ಲಿ ಗೌರವ, ಪ್ರಗತಿಯನ್ನು ಹೊಂದುತ್ತಾರೆ. ಮುಂದಿನ ರಾಶಿ ಸಿಂಹರಾಶಿ. ನೋಡಿ, ಸಿಂಹರಾಶಿಯವರಿಗೆ ಸದಾ ಲಕ್ಷ್ಮೀದೇವಿಯ ಆಶೀರ್ವಾದ ಇರುತ್ತೆ. ಲಕ್ಷ್ಮೀದೇವಿಗೆ ಈ ರಾಶಿಯವರು, ಸಿಂಹರಾಶಿ ಅಂತ ಹೇಳಿದ್ರೆ ಲಕ್ಷ್ಮೀದೇವಿಗೆ ಬಹಳ ಪ್ರಿಯ. ತುಂಬ ಶ್ರಮಜೀವಿಗಳು ಸಿಂಹರಾಶಿಯವರು, ಬಹಳ ಕಷ್ಟಪಡ್ತಾರೆ. ಲಕ್ಷ್ಮೀದೇವಿ ಕೈ ಹಿಡಿತಾಳೆ, ಅಂದರೆ ಅವರ ಕಷ್ಟಕ್ಕೆ ತಕ್ಕನಾದಂತಹ ಪ್ರತಿಫಲ ಸಿಗುತ್ತೆ. ಕಠಿಣ ಕಾರ್ಯಗಳನ್ನು ಮಾಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಭಯಭೀತರಾಗೋದಿಲ್ಲ ಸಿಂಹರಾಶಿಯವರು. ಇದಕ್ಕಾಗಿ ಸಾಕಷ್ಟು ಯಶಸ್ಸನ್ನು ಪಡಿತಾರೆ. ಲಕ್ಷ್ಮೀದೇವಿಯ ಆಶೀರ್ವಾದ ಸದಾಕಾಲ ಸಿಂಹರಾಶಿಯವರ ಮೇಲಿರುತ್ತೆ. ಅದೃಷ್ಟ ಅವರನ್ನು ಪ್ರತಿ ತಿರುವಿನಲ್ಲೂ ಕೂಡ ಬೆಂಬಲವನ್ನು ಕೊಡುತ್ತೆ. ಒಟ್ಟಾರೆ ಲಕ್ಷ್ಮೀದೇವಿಗೆ ಸಿಂಹರಾಶಿ ಅಂತ ಹೇಳಿದ್ರೆ ಬಹಳ ಪ್ರಿಯವಾದಂತಹ ರಾಶಿ. ಮುಂದಿನ ರಾಶಿ ತುಲಾರಾಶಿ. ನೋಡಿ, ತುಲಾರಾಶಿಯ ಜನರು ಬಹಳ ಶ್ರಮಜೀವಿಗಳು, ಬಹಳ ಕಷ್ಟಪಡ್ತಾರೆ. ಅದರ ಜೊತೆಗೆ ಆಕರ್ಷಕರು, ನೋಡೋದಕ್ಕೆ ಬಹಳ ಆಕರ್ಷಣೀಯವಾಗಿರ್ತಾರೆ, ಬೇರೆಯವರಿಗೆ ಅಟ್ರಾಕ್ಟ್ ಆಗ್ತಾರೆ. ಈ ರಾಶಿಯ ಜನರು ಯಾವಾಗಲೂ ಕೂಡ ಅದೃಷ್ಟದ ಬೆಂಬಲವನ್ನು ಪಡೀತಾರೆ. ಕಷ್ಟಪಟ್ಟು ದುಡಿತಾರೆ, ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಮರ್ಥ್ಯ ಇರುತ್ತೆ. ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು, ಯಾಕಂದರೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಇರುತ್ತೆ. ಯಾವಾಗಲೂ ಕೂಡ ಲಕ್ಷ್ಮಿಯ ಆಶೀರ್ವಾದದಿಂದ ಮೇಲುಗೈ ಸಾಧಿಸ್ತಾರೆ. ಕೆಲಸ ಕಾರ್ಯಗಳಲ್ಲಿ ಲಕ್ಷ್ಮಿಯ ಕೃಪೆಯಿಂದ ಅವರ ಜೀವನ ಸುಖಮಯವಾಗಿರುತ್ತೆ. ಮುಂದಿನ ರಾಶಿ ಧನುರ್ರಾಶಿ. ನೋಡಿ, ಧನುರ್ರಾಶಿಯವರು ಎಲ್ಲದರಲ್ಲೂ ಕೂಡ ಪ್ರವೀಣರು. ಅಷ್ಟೇ ಅಲ್ಲ, ಅವರ ಕಾರ್ಯಶೈಲಿಯಿಂದಾಗಿ ಅವರ ಕೆಲಸಗಳಿಗೆ ಎಲ್ಲೆಡೆ ಪ್ರಶಂಸೆ ಸಿಗತ್ತೆ. ಜೀವನದ ಪ್ರತಿಯೊಂದು ತಿರುವಿನಲ್ಲೂ ಕೂಡ ಅದೃಷ್ಟದಿಂದ ಆಶೀರ್ವದಿಸಲ್ಪಟ್ಟಿರ್ತಾರೆ ಧನುರಾಶಿಯವರು. ಮತ್ತೊಂದು ಕಡೆ ಲಕ್ಷ್ಮೀದೇವಿ ಸಂಪತ್ತಿನ ದೇವತೆಯಾದಂಥ ಶುಕ್ರದೇವನ ಅನುಗ್ರಹದಿಂದ ಬಹಳ ಹಣ ಗಳಿಸ್ತಾರೆ ಧನುರಾಶಿಯವರು.
ಅದರ ಜೊತೆಗೆ ಸಮೃದ್ಧಿ, ಅದೃಷ್ಟ ಯಾವಾಗಲೂ ಕೂಡ ಧನುರಾಶಿಯವರ ಜೊತೆಗಿರುತ್ತೆ. ನೋಡಿ, ಶುಕ್ರಗ್ರಹ ಸಂತೋಷ, ಸಂಪತ್ತು, ವೈಭವ, ಸಮೃದ್ಧಿಯ ಅಂಶ. ಧನುರಾಶಿಯ ಜನರು ಯಾವಾಗಲೂ ಲಕ್ಷ್ಮೀದೇವಿಯ ಕೃಪೆಯಿಂದ ಅದೃಷ್ಟ, ಆಶೀರ್ವಾದವನ್ನು ಪಡೀತಾರೆ. ಕಡಿಮೆ ಪ್ರಯತ್ನ, ಅದರಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಪಡೀತಾರೆ. ಯಾವಾಗಲೂ ಕೂಡ ಲಕ್ಷ್ಮೀದೇವಿ ಜೊತೆಯಲ್ಲೇ ಇರೋದ್ರಿಂದ ಹಣಕಾಸಿನ ತೊಂದರೆಗಳು ಧನುರಾಶಿಯವರಿಗೆ ಅಷ್ಟಾಗಿ ಆಗಲ್ಲ. ಇನ್ನೊಂದು ರಾಶಿ ಮೀನರಾಶಿ. ನೋಡಿ, ಮೀನರಾಶಿಯವರು ಶ್ರಮಜೀವಿಗಳು, ಆರ್ಥಿಕ ಬದಿಗಳಲ್ಲಿ ಬಹಳ ಪ್ರಬಲರು, ಸ್ವಭಾವತಃ ಪ್ರಾಮಾಣಿಕರು, ಅದರ ಜೊತೆಗೆ ದಯಾಪರರು. ಅಂದರೆ ಇನ್ನೊಬ್ಬರ ಕಷ್ಟಕ್ಕೆ ಬಹಳ ಬೇಗ ಆಗ ಬರ್ತಾರೆ. ಕಠಿಣ ಪರಿಶ್ರಮದ ಆಧಾರದ ಮೇಲೆ ಪ್ರತಿ ಕಾರ್ಯದಲ್ಲೂ ಕೂಡ ಮೀನರಾಶಿಯವರು ಯಶಸ್ಸನ್ನು ಪಡಿತಾರೆ. ಅದೃಷ್ಟದಲ್ಲಿ ಬಹಳ ಶ್ರೀಮಂತರು ಮೀನರಾಶಿಯವರು. ಲಕ್ಷ್ಮೀದೇವಿ ಪ್ರತಿಯೊಂದು ಆಸೆಗಳನ್ನು ಕೂಡ ಪೂರೈಸ್ತಾಳೆ, ಈಡೇರಿಸ್ತಾಳೆ. ಮೀನರಾಶಿಯವರು ಲಕ್ಷ್ಮೀ ಸ್ತೋತ್ರವನ್ನು ಪಠಿಸಿ ಲಕ್ಷ್ಮಿಯನ್ನು ತಮ್ಮತ್ತ ಆಕರ್ಷಣೆಯನ್ನು ಮಾಡ್ಕೋಬೋದು. ಲಕ್ಷ್ಮೀ ಸ್ತೋತ್ರವನ್ನು ಪಠಿಸ್ತಾ ಬನ್ನಿ ದಿನನಿತ್ಯ. ಹಾಗಾಗಿ ಲಕ್ಷ್ಮಿಯನ್ನು ತಮ್ಮತ್ತ ಆಕರ್ಷಣೆ ಮಾಡ್ಕೋಬೋದು. ಮೀನರಾಶಿಯವರಿಗೂ ಕೂಡ ಲಕ್ಷ್ಮೀ ದೇವಿಗೆ ಮೀನರಾಶಿ ಅಂದರೆ ಬಹಳ ಇಷ್ಟ. ಹಾಗಾಗಿ ಲಕ್ಷ್ಮೀ ದೇವಿಯ ಸಂಪೂರ್ಣ ಕೃಪಕಟಾಕ್ಷ ಮೀನರಾಶಿಯವರ ಮೇಲಿರುತ್ತೆ. ನೋಡಿ ವೀಕ್ಷಕರೇ, ಈ ಐದೂ ರಾಶಿಗಳಿಗೆ ಬಹಳ ಪ್ರಿಯವಾದದ್ದು ಲಕ್ಷ್ಮೀದೇವಿ. ಈ ಐದೂ ರಾಶಿಗಳಂದರೆ ಬಹಳ ಪ್ರಿಯ. ಎಲ್ಲ ರಾಶಿಗಳ ಮೇಲೂ ಕೂಡ ಲಕ್ಷ್ಮಿ ಅನುಗ್ರಹ ಇರುತ್ತೆ. ಆದರೆ ವಿಶೇಷವಾಗಿ ಈ ಐದು ರಾಶಿಗಳಿಗೆ ಬಹುಬೇಗನೆ ಲಕ್ಷ್ಮಿ ಒಲಿತಾಳೆ. ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಅಡೆತಡೆಗಳು ಯಾವುದು ಬಂದರೂ ಕೂಡ, ಅದರಲ್ಲೂ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಕೈ ಹಿಡಿತಾಳೆ ಅಂತಲೇ ಹೇಳಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.